ಬಸ್ ದುರಂತದಲ್ಲಿ ಮೃತಪಟ್ಟವರ ಸಂಖ್ಯೆ ಏಳಕ್ಕೇರಿದೆ. ಬಸ್ನ ಚಾಲಕ ಮೊಹಮ್ಮದ್ ರಫೀಕ್ ಕೂಡ ಇವತ್ತು ನಸುಕಿನ ಜಾವ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿರುವಂಥದ್ದು. ಹುಬ್ಳಿ ಕಿಮ್ಸ್ನಲ್ಲಿ ಆತನ ಸಂಬಂಧಿಗಳು ಆಗಮಿಸಿದರೆ ಅವರು ಇದೀಗ ಸಾಕಷ್ಟೊಂದು ಆಕ್ರಂದನ ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ಯಾಕಂತಂದ್ರೆ ಮೊಹಮ್ಮದ್ ಸಾದಿಕ್ ಮೊಹಮ್ಮದ್ ರಫೀಕ್ ಬದುಕುಳಿತಾನ ಅಂತೇಳಿ ಸಾಕಷ್ಟು ಒಂದು ಆಶಾಭಾವನೆಯಲ್ಲಿ ಕುಟುಂಬ ಇತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮೊಹಮ್ಮದ್ ರಫೀಕ್ ಮೃತಪಟ್ಟಿರುವಂಥದ್ದು. ನಿನ್ನೆ ಮಧ್ಯಾಹ್ನ ಅಷ್ಟೇ ಆತನನ್ನ ಹುಬ್ಳಿ ಕಿಮ್ಸ್ಗೆ ಶಿಫ್ಟ್ ಮಾಡಲಾಗಿತ್ತು. ಶಿಫ್ಟ್ ಮಾಡಿದ ನಂತರ ಆತನಿಗೆ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಡಲಾಗ್ತಿತ್ತು. ಆತನ ಕಳೆದ ರಾತ್ರಿ ಆಪರೇಷನ್ ಕೂಡ ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆತ ಮೃತಪಟ್ಟಿರುವಂಥದ್ದು. ಇನ್ನು ಮೊಹಮ್ಮದ್ ರಫೀಕ್ನಿಗೆ ಮೂರು ಮಕ್ಕಳು ಕೂಡ ಇರುವಂಥದ್ದು. ಹೀಗಾಗಿ ಇಡೀ ಕುಟುಂಬ ಕಂಗಾಲಾಗಿರುವಂಥದ್ದು. ಯಾಕಂದ್ರೆ ಇಡೀ ಕುಟುಂಬ ಆತನ ದುಡಿಮೆಯ ಮೇಲೆ ಬದುಕನ್ನು ಕಟ್ಟಿಕೊಂಡಿತ್ತು. ಇದೀಗ ಆತನ ಪತ್ನಿ ಮತ್ತು ಮಕ್ಕಳ ಮುಂದಿನ ಗತಿ ಏನು ಅಂತಂದು ಚಿಂತೆ ಕೂಡ ಇದನ್ನ ಕುಟುಂಬ ಕುಟುಂಬಸ್ಥರು ಈ ಹುಬ್ಳಿ ಕಿಮ್ಸ್ನಲ್ಲಿ ಸಾಕಷ್ಟು ಕುಟುಂಬಸ್ಥರು ಸೇರಿಕೊಂಡಿರುವಂಥದ್ದು. ಪ್ರತಿಯೊಬ್ಬರು ಆಕ್ರಂದವನ್ನು ವ್ಯಕ್ತಪಡಿಸ್ತಾರೆ. ಯಾಕಂತಂದ್ರೆ ಈ ಮೊಹಮ್ಮದ್ ರಫೀಕ್ಗೆ ಮೂರು ಮಕ್ಕಳಿದ್ದಾರೆ. ಮೂರು ಮಕ್ಕಳನ್ನ ಆತ ಶಿಕ್ಷಣ ಶಾಲೆಯಲ್ಲಿ ಕಲಿಸ್ತಾ ಇರುವಂಥದ್ದು. ಆದ್ರೆ ಇದೀಗ ಮಕ್ಕಳ ಭವಿಷ್ಯ ಕೂಡ ಕಮರಿರುವಂಥದ್ದು, ಕಮರ್ಲಿಕ್ಕೆ ಕಮರ ಕಮರ್ತಾ ಇರುವಂಥದ್ದು. ಯಾಕಂತಂದ್ರೆ ಈತನ ದುಡಿಮೆಯ ಮೇಲೆ ಇಡೀ ಕುಟುಂಬ ಬದುಕನ್ನ ಕಟ್ಟಿಕೊಂಡಿತ್ತು. ಆದ್ರೆ ಇದೀಗ ಆತನೇ ಇಲ್ಲ ಅಂತ ಹೇಳಿದ ಅಂದಮೇಲೆ ಕುಟುಂಬಕ್ಕೆ ಸಾಕಷ್ಟು ಒಂದು ಬರಸಿಡಿಲು ಬಡಿದಂತಾಗಿರುವಂಥದ್ದು. ಆತನ ಸಹೋದರರಿದ್ದಾನೆ, ಅವನ ಮಾತ್ರ ಏನ್ ಏನ್ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟರೆ ಸರಿಯಾಗಿ ಆಯ್ತು ರೀ ಟ್ರೀಟ್ಮೆಂಟು? ಹಾ, ಏನಾಯ್ತು ಹೇಳ್ರಿ, ಏನು ಕುಟುಂಬಕ್ಕೆ ಏನ್ ನೆರವು ಆಗ್ಬೇಕೀಗ? ಅಲ್ಲ, ಏನ್ ನೆರವು ಏನ್ ನೆರವು ಆಗ್ಬೇಕು? ಹಾ, ಅವ್ರ ಮನೆಯವ್ರು ಎಲ್ಲದಾರ? ಅವ್ರ ಮನೆಯವರು ಅಲ್ಲಮ್ಮ, ಎಷ್ಟು ಜನ ಮಕ್ಕಳ ತಮಗ?
तीन तीन बच्चे हमारे, दो छोकरा एक छोकरी है। रात को खाने का मैं देखे ठंडा तो, तो क्या भी आसरा नहीं है मेरा। मर्द मुझे बहुत आसरा था, सब सरगा देखा।
ಮನಿ ಹೊಲ ಏನಾರ ಅದನ?
ಏನಿಲ್ಲ ರೀ, ಮನಿ ಇಲ್ಲ, ಹೊಲ ಇಲ್ಲ, ಬಾಡಿಗೆ ಮನಿದಾಗ ಬರ್ತನ धोने को जाता मैं, सब हमारा ये सब देख ले तुम्हें।
ಹಾ ಹಾ
ನನ್ನ ಗಂಡ ನಂದು ಆಸರ ರೀ.
ಹಾ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಮ್ಮ ಆಯ್ತಾ?
ಭಾಳ ದಿವಸ ಆತ್ರಿ. ಫಸ್ಟ್ Lorry ಹೊಡಿತದ್ರಿ, ಟಾಟಾ ಏಸಿ ಹೊಡಿದ್ರಿ, ಮತ್ತು ಬಸ್ ಹೊಡಿದ್ರಿ.
ಹಾ ಹಾ ಹೊಲ ಮನಿ ಅಂದ್ರೆ ಏನು ಇಲ್ಲಿ ಅವನ ಮೇಲೆ ಡಿಪೆಂಡ್ ಇದ್ರಲ್ಲ.
ಎಲ್ಲ ಅವ್ರ ಮನೆ ರೀ, ಅಕ್ಕಾರ ತಂಗಾರ ಅಣ್ಣಾರ ಸವ್ ಎಲ್ಲ ಅವ್ರ ಮನೆ ನೋಡ್ರಿ ಅವರು.
ಏನಾಯ್ತು?
ಮನ್ಯಾಗ ದೊಡ್ಡವನೇ ಅವನೇ, ನಮಗೆ ತಾಯಿ ತಂದೆ ಯಾರಿಲ್ಲ, ಎಲ್ಲ ನಮ್ಮ ಫ್ಯಾಮ್ಲಿ ಅವನ ಮೇಲೇನೆ ಡಿಪೆಂಡ್.
ಹಾ ಹಾ
ಅವನು ತಾಯಿ ತಂದೆ ತಂದೆ
ಈಗ ಅವರೇ ಕಳ್ಕೊಂಡು ಬಿಟ್ಟು
ಎಷ್ಟು ಮಂದಿ ಅಣ್ತಂಬ್ರ ನೀವು?
ಎರಡು ಮಂದಿ ರೀ, ಅವ ದೊಡ್ಡವ, ನಾನು ಸಣ್ಣವ.
ಹಾ ಹೊಲ ಮನಿ ಏನೂ ಇಲ್ಲ?
ಬಾಡಿಗೆ ಮನ್ಯಾಗ ಅದಾರ, ಇವನು
ಏನು ಹೇಳ್ರಿ,
ಹಾ,
ಬಾಡಿಗೆ ಅದಾರ, ಅವನು ಬಾಡಿಗೆ.
ಏನೂ ಇಲ್ಲ.
ಬಾಡಿಗೆ ಮನ್ಯಾಗಿದ್ದೀರಿ?
ಹೌದ್ರಿ.
ಏನಮ್ಮ ಏನ ಅಂದ್ರೆ ಏನು ಹೆಂಗಿತ್ತಮ್ಮ ಅವ್ರ ಸ್ಥಿತಿ?
ಭಾಳ ಕೆಟ್ಟಿತ್ತು ರೀ.
ಹಾ
ಬಹುತ್.
ಹಾ ಆ ಏನಿತ್ತಮ್ಮ?
ಅಕ್ಕ ತಂಗಿಯವ್ರಿಗೆಲ್ಲ ನೋಡ್ತಿದ್ದ ರೀ ಅವನ.
ಅವನೇ ನೋಡ್ತಿದ್ದ?
ಹಾಂ, ಅವನ ನೋಡ್ತಿದ್ದಾರೆ, ಅವನ ದೊಡ್ಡವ ರೀ.
ಹಾ
ಇವ್ರ ತಮ್ಮ ಅಣ್ಣ ಆಗ್ಬೇಕು ರೀ ಇವ್ರು.
ಹಾ ಹಾ. ಇದು ಕುಟುಂಬದವರ ಮಾತುಗಳು. ಮೊಹಮ್ಮದ್ ರಫೀಕ್ ಇಡೀ ಕುಟುಂಬಕ್ಕೆ ಆಧಾರ ಆಗಿದ್ದ, ಆದರೆ ಇದೀಗ ಮನೆಯ ಆಧಾರ ಸ್ತಂಭವಾಗಿದ್ದಂಥ ರಫೀಕನೇ ಇದೀಗ ಬಾರದ ಲೋಕಕ್ಕೆ ಹೋಗಿರುವಂಥದ್ದು. ಹೀಗಾಗಿ ನಮ್ಮ ಇಡೀ ಕುಟುಂಬಕ್ಕೆ ಸಾಕಷ್ಟು ಬರಸಿಡಿಲು ಪಡೆದಂತಾಗಿದೆ. ಸೂಕ್ತ ನೆರವನ್ನು ಕೂಡ ಕೊಡಬೇಕು. ಯಾಕಂತಂದ್ರೆ ಆತ ಬಾಡಿಗೆ ಮನೆಯಲ್ಲಿದ್ದ, ಇರಲಿಕ್ಕೆ ಸ್ವಂತ ಮನೆ ಇಲ್ಲ, ಜೊತೆಗೆ ಜಮೀನು ಕೂಡ ಇಲ್ಲ. ಹೀಗಾಗಿ ಸೂಕ್ತ ನೆರವನ್ನು ಕೂಡ ಕೊಡಬೇಕು ಸರ್ಕಾರ ಅನ್ನೋ ಮಾತುಗಳನ್ನ ಕುಟುಂಬದವರು ಹೇಳ್ತಾರಂಥದ್ದು. ಕ್ಯಾಮ್ರಾಮನ್ ಶಿವ ಜೊತೆ ಸಂಜಯ್, ಟಿವಿ ನೈನ್, ಹುಬ್ಳಿ.